ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅಂತ ಭಾವಿಸ್ತೇನೆ. ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಮಲ್ಲಕ್ಕ, ಮಲ್ಲಕ್ಕ.
ಓ, ಯಾರು? ಒಳಗೆ ಬರ್ರಿ.
ಎಕ್ಕ, ನಾನ ದ್ಯಾಮವ್ವ.
ಏನು ಲೇ ದ್ಯಾಮಿ, ನಮ್ಮನೆ ತನಕ ಬಂದ್ಬಿಟ್ಟಿ?
ಯಾಕ ಯಕ್ಕ, ನಿಮ್ಮ ಮನೆ ಬರಂಗಿಲ್ಲ ನಾನು? ಬರ್ಕೊಂತ ಹೊಕ್ಕಂತ ಇದನಿ, ಏನು ಅಪರೂಪಕ್ಕೆ ಬಂದ ನನ್ನಂಗೆ ಮಾತಾಡ್ತಿಲ್ಲವ.
ಏನು ಲೇ ದ್ಯಾಮಿ, ಇಷ್ಟು ದೂರ ಬಂದ್ಬಿಟ್ಟೆ ಅದು ಇಷ್ಟೊತ್ನ್ಯಾಗ?
ಮಲ್ಲಕ್ಕ, ಸಂಘದಾಗ ಒಂದಿಟ್ಟು ಸಾಲ ಬೇಕಾಗಿತ್ತು, ಇನ್ನೊಂದಿಟ್ಟು ಸಾಲಿ ಫೀಸ್ ಕಟ್ಟೋದಿತ್ತು. ಅದನ್ನು ಕಟ್ಟಿದ್ರಾತು ಸಾಲ ತೆಗಿಸಿ ಅಂತ ಕೇಳೋಣಂತ ಬಂದೆ.
ಎಷ್ಟು ಬೇಕ್ಲೇ?
ಒಂದು 10-15 ಸಾವಿರ ಸಿಗ್ತತೇನ ಮಲ್ಲವಕ್ಕ?
ಏನು ಮಾಡ್ತೈತನ್ಲೇ ಅದು ಉಳಿತಾಯ. ಆಮ್ಯಾಗ ಕಟ್ಟೋರು ಎಷ್ಟು ಮಂದಿ ಕಟ್ಟ್ಯಾರ ನೋಡಿ ಅದನ್ನ ಲೆಕ್ಕಾಚಾರ ಹಾಕಿ ಕೊಡ್ತೇನೆ. ಬಾ ಕುತ್ಕೋ.
ಅಲ್ಲ, ಕುತ್ಕೊಳದಿರ್ಲಿ ಬಿಡು, ಸಿಗ್ತತನ್ನೋದು ಗ್ಯಾರಂಟಿ ಆದ್ರೆ ನನಗೂ ಒಂದಿಟ್ಟು ಬರಾಸ್ ಬರ್ತೈತೆ ಯಕ್ಕ.
ಇರಲಿ, ಕುತ್ಕೋ ಬಾ ನೋಡಣ. ಅಂದಂಗೆ ಏನು ಕಲಿಯಾಕತ್ತ ನಿನ್ನ ಮಗ?
ಈಗಂತೂ ಸೈನ್ಸ್ ಮಾಡಾಕತ್ತೇನ ಯಕ್ಕ, ಮುಂದೆ ಏನು ಇಂಜಿನಿಯರ್ ಕಲಿತಾನ ಏನು ಕಲಿತಾನ ನೋಡ್ಬೇಕು.
ಮಲ್ಲಕ್ಕ, ಹಾಂ ಬರ್ರಿ ಒಳಗೆ. ಯವ್ವ ಸೋಮಕ್ಕ, ಏನು ಕರೆಕ್ಟ್ ಟೈಮಿಗೆ ಬಂದ್ಬಿಟ್ಟು ಸಂಘಕ್ಕೆ? ಏ ಮಲ್ಲಕ್ಕ, ಯಾಕೆ ಹಿಂಗಂತಿದಿ? ಬರ್ತೇನಲ್ಲ ನಾನು. ಎಲ್ಲಾರು ಕಟ್ಟಿ ಲಾಸ್ಟ್ಗೆ ಹೋಗೋ ಹೊತ್ನ್ಯಾಗ ನೀ ಬರ್ತೀವ. ಇವತ್ತೇನು ಮುಂಗಡನ ಬಂದಿಯಲ್ಲ? ಹಂಗೇನಿಲ್ಲ ಅಕ್ಕ, ಬರಂಗೆ ಬಂದೆ ನಾನು. ಹಾಂ ಬಾ ಬಾ, ಕುತ್ಕೋ ಬಾ. ಮಲ್ಲಕ್ಕ, ಒಂದು 10,000 ರೂಪಾಯಿ ಸಿಗ್ತಾವನು? ಸಿಗಂಗಿಲ್ವ, ಆಗಲೇ ದ್ಯಾಮವ್ ಹೇಳ, ದ್ಯಾಮವ್ವನ ಮಗಗೆ ಫೀಸ್ ಕಟ್ಟಕ್ಕೆ ಬೇಕಂತ, ಆಕೆಗೆ ಕೊಡ್ಬೇಕು, ಎಷ್ಟು ಜಮಾ ಆಕವ ಅಷ್ಟು ಸೇರಿಸಿ. ಹಾಂ, ಅದಕ್ಕೆ ಅನ್ಕೊಂಡೆ ನಾನು ಯಾಕೆ ಇಷ್ಟು ಲಘು ಬಂದತಿ ತೇರ್ ಅಂತೇಳಿ. ನಿನಗೆ ಸಾಲ ಬೇಕಾಗೈತಿ, ಅದಕ್ಕೆ ಊರು ಮುಂಚೆಕ ಬಂದಿ ನೀನು. ನೀನು ಸಾಲ ಕಟ್ಟೋದಿದ್ರೆ ಲಾಸ್ಟಿಗೆ ಬರ್ತೈತಿ, ಸಾಲ ಬೇಕಾದ್ರೆ ಮುಂಚೆಗೆ ಬರ್ತೀನಿ ನೀನು. ಹಂಗೇನಿಲ್ಲ ಮಲ್ಲವಕ್ಕ, ಹಂಗೆಲ್ಲ ತಿಳ್ಕೊಬೇಡವಾ ನೀನು ಏನಾರ.
ಸೋಮಕ್ಕ, ಗದಿಗೆವನ್ ಬಿಟ್ಟು ಬಂದಿದಿ?
ಬರ್ತಾಳವ, ಮನ್ಯಾಗ ಅದಾಳ, ಹೇಳಿ ಬಂದನಿ ಬಾ ಅಂಥೇಳಿ ಬರ್ತಾಳೀಗ.
ಮಲ್ಲವಕ್ಕ, ಇನ್ನೂ ಸಂಘ ಚಾಲು ಮಾಡಿಲ್ಲನ?
ಇನ್ನೇನು ಚಾಲೂ ಮಾಡ್ತೀನವ, ಎಲ್ಲಾರ ಬರಲಿ ಅಂತ ಕಾಯಕತ್ತೀನಿ. ಕೆಲವೊಬ್ರು ರೊಕ್ಕ ಕೊಟ್ಟು ಕೊಟ್ಟು ಹೋಗ್ಯಾರ, ಕೆಲಸ ಐತಿ ಅಂಥೇಳಿ. ನಿಲ್ಲವ ನಿರ್ಮಲ, ಮತ್ತು ದ್ಯಾಮೋಗ ರೊಕ್ಕ ಬೇಕಂತ ಎಷ್ಟು ಜಮಾ ಆಕತಿ ಅಷ್ಟು ಉಳಿತಾಯ ಕೊಡೋಣನೇ, ಹೆಂಗೆ ಮಾಡೋಣ?
ಕೊಡು ಮಲ್ಲವಕ್ಕ, ದುಡಿತೈತಿ, ಇಟ್ಕೊಂಡು ಏನು ಮಾಡೋಣ ಅದನ್ನ?
ಮಲ್ಲವಕ್ಕ, ನನಗೊಂದು 5,000 ಕೊಡ. ಏ ಸೋಮಕ್ಕ, ಹಳೆ ಸಾಲನ ಇನ್ನೂ ತುಂಬಿಲ್ಲ, ಮತ್ತೆ ರೊಕ್ಕ ಕೇಳಾಕತ್ತೀಯಲ್ಲ. ಪಾಪ ಆಕಿ ಮಗಗೆ ರೊಕ್ಕ ತುಂಬಕಂತ ಸಾಲಿಗೆ, ಪಾಪ ಅದು ಕೇಳಾಕ ಬಂದತಿ, ನೀ ಅದ್ರಾಗ 5,000 ಕೊಡು ಅಂತೀಯಲ್ಲ. ಅಲ್ಲ ಮಲ್ಲವಕ್ಕ, ಒಂದಿಟ್ಟು ಅರ್ಜೆಂಟ್ ಇತ್ತು, ಅದಕ್ಕೆ ಕೇಳಾಕತ್ತೀನಿ ಬಿಡ.
ಬೇಕಾದ್ರೆ ಮುಂದಿನ ತಿಂಗಳ ತಗೋವಂತ್ರಂತ, ನನಗೆ ಈ ತಿಂಗಳು ಕೊಡ್ರಿ.
ಏ ದ್ಯಾಮಕ್ಕ, ಈಕಿಗೇನು ಸಾಲ ಕೊಡ್ತೀಯವ? ಇರೋ ಸಾಲನ ತುಂಬಿಲ್ಲ. ಈ ಮುಂದೆ ಮಾರ್ಚ್ ಏಪ್ರಿಲ್ಗೆ ಸಂಘ ಹೊಡಿಬೇಕು, ಪಟ್ ಸಾಲ ತುಂಬನಿಕಿಗೆ. ಓ ದ್ಯಾಮೋನ್ ಜಾತ್ರೆಗ ತುಂಬಕಂದಕಿ ಇನ್ನೂ ತುಂಬಿಲ್ಲ ನೋಡಕಿ, ಇನ್ನ ಸಾಲ ಬೇಕಂತಕಿಗೆ.
ಆಕೆ ಏನು ಮಾಡ್ತಾಳೆ ಗೊತ್ತನ? ಈ ಸಾಲದ ಸಂಘದಂದು ರೊಕ್ಕ ತೆಗೆದು ಆ ಸಂಘಕ್ಕೆ ತುಂಬೋದು, ಆ ಸಂಘದಂದು ರೊಕ್ಕ ತೆಗೆದು ಈ ಸಂಘದ ತುಂಬೋದು ಮಾಡ್ತಾಳೆ ಇವ ಈಕಿ. ಇವಾಗ ಏನಾರ ಮಾಡಲಿ, ನಾನು ಕರೆಕ್ಟಾಗಿ ಬಡ್ಡಿ ತುಂಬ್ತಾನಿಲ್ಲ. ಬರೀ ಬಡ್ಡಿ ಎಷ್ಟು ತುಂಬಿದ್ರೆ ಅಸಲು ತುಂಬಾರ ಯಾರಲ್ಲಿ? ಫಸ್ಟ್ ಅಸಲು ತುಂಬ ಯವ್ವ, ಸಂಘ ಹೊಡ್ಕೊಳಣ. ಈಗ ಹೆಂಗೆ ಮಾಡೋಣವ? ಈಗ ಹೋದ ತಿಂಗಳದ್ದು ಒಂದು 5,000 ಐತಿ, ಮತ್ತು ಈ ತಿಂಗಳದ್ದು ಎಲ್ಲ ಅಸಲು ಬಡ್ಡಿ ಎಲ್ಲ ಸೇರಿ ಒಂದು 10,000 ಐತಿ. ಈಗ ಈ ದ್ಯಾಮೋಗ ಒಂದು 15,000 ಬೇಕಂತ ಕೊಟ್ಬಿಡನ್ ತಗೋ ಹಂಗಾರ. ಕೊಟ್ಬಿಡ್ರಿ ಮಲಕರ, ದುಡಿತೈತಿ. ಮತ್ತು ಬ್ಯಾಂಕಿಗೆ ತುಂಬಿದ್ರು ಅವ್ರೇನು ಬಡ್ಡಿ ಹಾಕೋದಿಲ್ಲ, ಇಲ್ಲೇ ಕೊಟ್ಟರೆ 2 ರೂಪಾಯ್ದಂಗೆ ದುಡಿತೈತಿ. ಹಂಗಾರೆ ಕೊಟ್ಬಿಡನ್ರೆ.
ಮಲಕ್ಕ, ಸಂಘ ಮುಗಿದ್ರ ನಾವು ಸಹಿ ಮಾಡಿ ಹೋಗ್ತೀವವ್ವ, ನಮ್ಗೆ ಒಂದು ಸ್ವಲ್ಪ ಕೆಲಸ ಐತೆ.
ನಿಮ್ಮ ಎದುರಿಗೆ ಕೊಟ್ಬಿಡ್ತೇನೆ ಇರುವ ರೊಕ್ಕನ. ತಗೊಳ್ವಾ ರೊಕ್ಕನ.
2 ದಿವಸದೊಳಗೆ ಕಟ್ಬೇಕಾಗಿತ್ತು, ಕಟ್ಟಿಲ್ಲ ಅಂದ್ರೆ ಎಕ್ಸಾಮಿಗೆ ಕುಂದ್ರಿಸ್ಕೊಡಂಗಿಲ್ಲ ಅಂದಿದ್ರೆ ರೊಕ್ಕ ಸಿಕ್ಕಿದ್ದು ಚಲೋ ಆತು ನೋಡುವ ಮಲ್ಲಕ್ಕ, ಇನ್ನಿಂದ ಭಾಳ ಉಪಕಾರ ಆತು ನನಗೆ.
ಯವ್ವ, ನಾನೇನು ಮನೆಯಿಂದ ಕೊಟ್ಟಿಲ್ಲ, ಸಂಘದಂದು ಎಣಿಸಿ ಕೈಯಾಗ ಕೊಟ್ಟನಿ.
ರೊಕ್ಕ ಸಂಘದಾಗ ಅದಾವಿಲ್ಲ ಸಿಗ್ತಾವಿಲ್ಲ ಅನ್ಕೋಂತ ಬಂದಿದ್ದೆ, ಹೆಂಗೋ ನನ್ನ ನಸೀಬ್ ಚಲೋ ಐತಿ ಸಿಕ್ಕು.
ಮಲ್ಲವಕ್ಕ, ನಾವು ಹೋಗ್ತೇವೆ ತಗೋ. ಹಂಗೆ ನೆನಪ್ಲೇ ಬುಕ್ನ್ಯಾಗ ನಾವು ಎಷ್ಟು ಈಕಿಗೆ ಎಷ್ಟು ರೊಕ್ಕ ಕೊಟ್ಟಿರ ನೋಡಿ ಬರೆದಿಡ್ರಿ. ಹ್ಞೂ, ಬರೆದಿಡ್ತೇನೆ ತಗೊಳ್ವಾ.
ನಾನು ಹೋಕನ್ ತಗೊಳ್ವಾ.
ಹಾಂ, ಇನ್ನೊಂದು ನೀಲವ ಮಗ ನಿರ್ಮಲ, ಮುಂದಿನ ತಿಂಗಳ ಮೇಡಮ್ ಬರ್ತಾರಂತ. ಹಾಂ, ಇನ್ನೊಂದು ಹೇಳೋದು ಲಕ್ಷ್ಯ ಅರ್ಧೆ ನೋಡು. ನೀಲವ ನಿರ್ಮಲ, ಈ ಮುಂದಿನ ವಾರ ಸಂಘದ ಮೇಡಮ್ ಬರ್ತಾರಂತ, ಎಲ್ಲಾರ್ಗಿ ಹೇಳ್ಬಿಡ್ರಿ ಬಾ ಅಂಥೇಳಿ ನಾನು ಹೇಳೇನಿ. ಮತ್ತು ಒಬ್ಬೊಬ್ಬರಿಗೆ ನೆನಪಿರ್ತೈತಿ, ನೆನಪಿರಂಗಿಲ್ಲ. ಒಬ್ರಿಗೊಬ್ರಿಗೆ ಹೇಳಿ ಕರ್ಕೊಂಬಂದ್ಬಿಡ್ರಿ. ಮತ್ತು ಹಂಗೆ ಆಧಾರ್ ಕಾರ್ಡು ತೊಗೊಂಡು ನಿಮ್ಮದು ಬ್ಯಾಂಕ್ ಪಾಸ್ಬುಕ್ ತೊಗೊಂಡು ಬರ್ರಿ. ಹ್ಞೂ ಮಲ್ಲಕ್ಕ, ಹೇಳಿ ಎಲ್ಲಾರ್ಗೀನು ಕರ್ಕೊಂಬರ್ತೀವಿ, ನಾವು ತೊಗೊಂಬರ್ತೀವಿ ತಗೋ. ಬರನ್ರೆ? ಆತು ಹೋರಿ. ಮುಂದಿನ ಭಾಗದಾಗ ಏನಾಕತಿ ಹೇಳ್ತೇನೆ ರೀ. ಈಗ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ, ಕಮೆಂಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮಾತ್ರ ಮರಿಬೇಡ್ರಿ.